ಶ್ರೀ ವಿದ್ಯಾವಿಠಲ ದೇವರ ಗುಡ್ಡೆಮಠ ಬಂಗ್ರಮಂಜೇಶ್ವರಕ್ಕೆ ಚಿತ್ತೈಸಿದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಜಯೇಂದ್ರಪುರಿ ಸ್ವಾಮೀಜಿ, ಶ್ರೀ ಕೈಲಾಸ ಆಶ್ರಮ ಮಹಾಸಂಸ್ಥಾನ. ಸುಮಾರು 390 ವರ್ಷ ಇತಿಹಾಸವಿರುವ ಶ್ರೀ ವಿದ್ಯಾವಿಠಲ ದೇವರ ಗುಡ್ಡೆಮಠ ಬಂಗ್ರಮಂಜೇಶ್ವರ ದೇವಾಲಯಕ್ಕೆ ಬೆಂಗಳೂರು ಶ್ರೀ ಕೈಲಾಸ ಆಶ್ರಮದ ಮಹಾಸಂಸ್ಥಾನದ ಸ್ವಾಮೀಜಿಗಳಾದ ಜಗದ್ಗುರು ಶ್ರೀ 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 ಜಯೇಂದ್ರಪುರಿ ಸ್ವಾಮೀಜಿಯವರು ಇತ್ತೀಚೆಗೆ ಭೇಟಿ ನೀಡಿದ್ದಾರೆ. ಸೆಪ್ಟೆಂಬರ್ 2001 ಇಸವಿಯಲ್ಲಿ ಶ್ರೀ ಪರಾಶಕ್ತಿ ಕ್ಷೇತ್ರ ಮರಕಡ ಮಡ್ಯಾರು ಶ್ರೀ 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 ನರೇಂದ್ರನಾಥ ಯೋಗೇಶ್ವರೇಶ್ವರ ಸ್ವಾಮಿಯವರು ಆಗಮಿಸಿ ದೇಗುಲದ ಬಾಧಾ ನಿವಾರಣೆಗೈದು ಪರಿಸರದ ನಾಶಗೊಂಡಿರುವ ದೇಗುಲಗಳ ಪುನರ್ನಿರ್ಮಾಣಕ್ಕೆ ಅನುಗ್ರಹಿಸಿದರು. ನವೆಂಬರ್ 2001ರಲ್ಲಿ ಗುಡ್ಡೆಮಠದ ಸಾಂಪ್ರದಾಯಿಕ ಶ್ರೀ ಸಂಸ್ಥಾನ ಚಿತ್ರಾಪುರದ ಮಠದ ಶ್ರೀ ಶ್ರೀ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರು ಪಾದಾರ್ಪಣೆಗೈದು ಅನುಗ್ರಹಿಸಿರುವರು. ಡಿಸೆಂಬರ್ 2013ರಲ್ಲಿ ಶ್ರೀ ಶ್ರೀ KS Nithyananda Swamiji Shri Ramamath Chikkamagaluru ಅವರು ಆಗಮಿಸಿ ಮಠ ತಪೋವನ ಪುರಾಣ ಸಂಬಂಧ ಚಾಲನೆಯನ್ನ ಕೊಟ್ಟಿರುವರು. ಇದೀಗ ಜಗದ್ಗುರು ಶ್ರೀ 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 ಜಯೇಂದ್ರಪುರಿ ಸ್ವಾಮೀಜಿ ಅವರು ಆಗಮಿಸಿ ತಲೆಮಾರು ತಲೆಮಾರಿಗಾಗಿ ಬಂದಿರುವ ಧರ್ಮವನ್ನ, ಪೂಜಾ ಪದ್ಧತಿಗಳನ್ನು ಕಾಪಾಡಿಕೊಂಡು ಹೋಗುವುದು ಪ್ರಧಾನವಾದ ಕರ್ತವ್ಯವಾಗಬೇಕು. ಹಿರಿಯರು ಆರಾಧಿಸಿಕೊಂಡು ಬಂದ ಜಮೀನನ್ನ ಕಾಪಾಡಿ ಅಭಿವೃದ್ಧಿಗೊಳಿಸಿ ಮುನ್ನಡೆಯಬೇಕೆಂದು ಹೇಳಿದರು. ದೇಗುಲ ಪುನರ್ನಿರ್ಮಾಣ, ನಾಥ ಸಂಪ್ರದಾಯ, ತಪೋವನದ ಪುನರುತ್ಥಾನದ ಕಾಯಕವನ್ನ ಎಲ್ಲರೂ ಸೇರಿ ಏಕಮನ ಒಮ್ಮತದಿಂದ ಮುಂದುವರಿಸಬೇಕು ಎಂದು ಅನುಗ್ರಹಿಸಿದರು. ಕಾರ್ಯಕ್ರಮವನ್ನ ಗುಡ್ಡೆಮಠದ ಶ್ರೀ ವೇಣುಗೋಪಾಲ್ ವಿ ಭಟ್, ರವಿಶಂಕರ್ ವಿ ಭಟ್ ಸ್ವಾಗತಿಸಿದರು. ಅನುವಂಶಿಕ ಅರ್ಚಕರಾದ ಪ್ರೇಮಚಂದ್ರ ಭಟ್ ಶ್ರೀಗಳಿಗೆ ಹಾರಾರ್ಪಣೆಗೈದು ಯತೀಂದ್ರ ಭಟ್, ಶ್ರೀ ವೇಣುಗೋಪಾಲ್ ಜೋಗಿ, ನಾರಾಯಣ ಶೆಟ್ಟಿ ವರ್ಕಾಡಿ, ದಿನೇಶ ಕಾಜವ ಸೋಮೇಶ್ವರ, ಜ್ಞಾನೇಶ್ ಬಜಾಲ್, ಪ್ರಕಾಶ್ ಶೆಟ್ಟಿ, ಉದಯ ಆಚಾರ್ಯ ಕಣ್ವತೀರ್ಥ, ಐತಪ್ಪ ಮಿಯಪದವು, ಕೃಷ್ಣ ಹೊಸಬೆಟ್ಟು ಉಪಸ್ಥಿತರಿದ್ದರು.